ಒಂದು ಎರಡು ಮೂರು
ಐ, ಈ ಹುಡುಗಿ ಎಷ್ಟು ಹೇಳಿದ್ರು ನಮ್ಮ ಅಂಗಳ ಮುಂದೆ ಬಂದು ಆಡ್ತಾಳ ಹುಡುಕಿ. ಮಾಡ್ತೇನೆ ತಡಿ, ಈಕಿ ಬರಬ್ಬರಿ ಮಾಡ್ತೇನೆ.
ಐದು.
ಹೇಳಿ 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 ಸಾಕಾತ್ ನೋಡಿ ಈಕಿಗೆ. ನಮ್ಮ ಮನಿ ಮುಂದೆ ಬಂದು ಆಡ್ತಾಳೆ. ಏ ಬಾಳೆಲ್ಲ ಬಾಯ್ಲ, ಎಷ್ಟ್ ಸಲ ಆಡ್ಬೇಕಲ್ಲ ನಿನಗೆ? ನಮ್ಮ ಮನಿ ಮುಂದೆ ಆಡ್ಬೇಡ ಅಂತೇಳಿ ನಡೀಲಿಲ್ಲ.
ನಮ್ಮ ಅವ್ವ ಕರ್ಕೊಂಡ್ ಬಂತೇನೆ.
ಕರ್ಕೊಂಡ್ ಬಾ ನೋಡ್ತೇನೆ.
ಮಮ್ಮಿ ಅಂಕಲ್ ಬೈದ.
ಅದ್ ಹೆಂಗ್ ಬೈದ ನಿಂಗ ಅವ? ಆ ದಿನ ಒಂದಕ್ಕೂ ನಿಂತು ಬಿಟ್ಟಾನ ಆಟಾಡ್ತಪ್ಪ ನಂಗಳ ಮುಂದ. ಆ ಸಣ್ಣ ಹುಡುಗಿ ಆಟಾಡ್ತಾಳ ಬಿಡ, ಸುಮ್ಮನೆ ಇರಂಗಿಲ್ಲ ಅವ. ದೊಡ್ಡವ ಆಗಿ ಎಷ್ಟು ದಿಮಾಕ ಮಾಡತ್ತಾನ. ಇವತ್ತ ಮಾಡ್ತೇನೆ ನಡಿ ಅವಂಗ, ನಡಿ.
ಹಾ ಬರ್ರಿ ಬರ್ರಿ ಅಕ್ಕಾರ, ಎರಡ್ ಸಲ ಹೇಳ್ಬೇಕ್ರಿ ಆ ಹುಡುಗಿಗೆ ಅಂಗಳ ಮುಂದೆ ಆಡ್ಬೇಡ ಅಂತೇಳಿ. ಹತ್ ಸಲ ಬಂದ್ ಇಲ್ಲೇ ಆಡ್ತಾಳ್ರಿಪ್ಪ.
ಆಡಿದ್ರೆ ಏನಪ್ಪ, ರಸ್ತೆ ಮೇಲೆ ಆಡತಾಳಕಿ, ನಿಮ್ ಮನಿ ಒಳಗ್ ಬಂದ್ ಆಡತಾಳನ? ಏನೋ ಬೈದ್ ಕಳ್ಸಿ ಅಂತ ನನ್ನ ಮಗಳಿಗೆ. ಆ ಬೈ ಅಂತದ್ ಏನ್ ಮಾಡಾಳಕಿ? ರಸ್ತೆ ಮೇಲೆ ಆಡಿದ್ರೆ ಏನ್ ತಪ್ಪ? ನಿನ್ನ ಹೆಸರಲ್ಲಿ ಬರ್ದಿಟ್ಕೊಂಡೆ ನೀ ರಸ್ತೆ ಇದನ್ನ? ಹಾ
ಅಕ್ಕಾರ, ರಸ್ತೆ ನನ್ನ ಹೆಸ್ರ ಮ್ಯಾಗೂ ಇಲ್ಲ, ನಿಮ್ಮ ಹೆಸ್ರ ಮ್ಯಾಗೂ ಇಲ್ರಿ. ನಮ್ಮ ಮನಿ ಮುಂದೆ ಎದಕ್ ಬಂದ್ ಆಡತಾಳ್ರಿ ಅಕ್ಕಿ? ನಿಮ್ ಮನಿ ಮುಂದೆ ಜಾಗ ಇಲ್ಲೇನ್ರಿ? ಅಲ್ಲಿ ಆಡನ್ರಿ ಅಕ್ಕಿಗೆ.
ಅಲ್ಲಾಡ ಇಲ್ಲಾಡ ಅಂತ ಹೇಳಕ್ ನೀ ಯಾರ ಅಂತ? ರಸ್ತೆ ನಿನ್ನ ಹೆಸರ್ಲೇ ಐತನ? ಬಾಳ ನಾಟಕ ಮಾಡತ್ತೀನಿ ನಾನು, ನೋಡೇ ನೋಡತ್ತೀನಿ. ನನ್ನ ಮಗಳ ಹೆಸರು ಎಲ್ಲಿ ಬೇಕಾದಲ್ಲ ಆಡ್ತಾಳಕಿ. ಬ್ಯಾರೆದವ್ರ ಮುಂದ್ ನಡ್ಸ್ದಂಗ ನಾ ಮುಂದ್ ನಡ್ಸಾಕ್ ಹೋಗ್ಬೇಡ ನಿನ್ನ, ನಡೆಂಗಿನೂ ಇಲ್ಲ ಅದ. ಏನ ಬರೀ ಗಾಳಿಗೆ ಕಸ ಹಾರಿ ಬಂದ್ರ ಸಾಕು, ನಿಮ್ದರಿ ಕಸ ನೀವ ಚೆಲ್ಲಿರ ಜಗಳ ಮಾಡಕ್ ನಿಂದಿರ್ತೀನಿ ಅಂತ ಜಗಳ ಗಂಟದಿ ನೀನ. ಇವತ್ತ ಲಾಸ್ಟ್ ನೋಡಿ ಹೇಳತ್ತೀನಿ ನಾನು.
ಅಕ್ಕಾರ, ನಾನು ಇವತ್ ಲಾಸ್ಟ್ ಹೇಳತ್ತೇನೆ ನೋಡ್ರಿ ನಿಮಗ. ಅಕ್ಕಿ ಇಲ್ಲಿ ಬಂದ್ ಆಡೋಂಗಿಲ್ಲ ನೋಡ್ರಿ. ಆಡಿಲ್ಲ ಅಂದ್ರ ಬಾಳ ಕೆಟ್ಟ ಹೊಡಿತೇನೆ ನೋಡ್ರಿ ಅಕ್ಕಿಗೆ. ನಾನು ಬಾಡಿಗೆ ಕೊಡಾತೇನೆ, ನೀವು ಬಾಡಿಗೆ ಕೊಡಾತೀರಿ. ಅದಂಗ್ರಿ ಅದ ಕಸ ಚೆಲ್ಲುದು ಮಾಡ್ತೀರಿ. ಆ ಹುಡುಗಿ ಬಂದು ಆಡ್ತಾಳ ಇಲ್ಲಿ. ಏನ್ ನಾಟಕ ಹಚ್ಚಿರಿ ನೀವು?
ನಾಟಕ ಗಿಟಕ ಮಾತಾಡಕ್ ಹೋಗ್ಬಾರ್ದಮ್ಮ, ಬಾಳ ಮಾಡತ್ತೀನಿ ನೋಡಿ ನೀನು. ನನ್ನ ಮಗಳು ಆಟಾಡಿದ್ರೆ ಆಕಿ ಹೊಡಿತಿ, ಆಕಿ ಮ್ಯಾಗ ಒಂದ ಕೈ ನೀನ ನಿನ್ ಟಕ್ಳು ತಳಿ ಮ್ಯಾಲ ಕಲ್ಲ ಹೋಗಿದೆ ನೋಡ.
ಅಕ್ಕಾರ ಬಾಳ ಆತ್ರಿ ಅದು, ಬಾಳ ಓವರ್ ಆತ್ ನೋಡ್ರಿ ಅದು. ಕಲ್ ತಗೊಂಡ್ ಎತ್ತಾಗ ಹಾಕ್ತೇನೆ. ಹೆಂಗ್ ಮಾತಾಡಕತ್ತೀರಿ ನೀವು?
ಏ ನಾ ಮಾತಾಡಕಿನ ನನ್ನ ಮಗಳಿಗೆ ಹೊಡಿತೀನಿ ಬಡಿತೀನಿ ಅಂತಂದ್ರೆ ಸುಮ್ಮನೆ ನಿಂದಿರ್ಬೇಕೆ ನಾನ?
ಏನ್ ಜಗಳ ಮಾಡಾಕ ಬಂದಿರಿ ನೀವಿಗಿಲ್ಲಿ?
ನೀ ಫಸ್ಟ್ ಜಗಳ ಸ್ಟಾರ್ಟ್ ಮಾಡಿದಿ, ನಾನ್ ಅಲ್ಪ ತಮ್ಮ.
ಏ ನೋಡೇನ್ ತೋರಿ, ನಾನು ನೀವ ಓಡಿ ಬಂದಿರಿಲ್ರಿ ಜಗಳ ಮಾಡಾಕ ಅಂತೇಳಿ.
ನನ್ನ ಮಗಳಿಗೆ ಯಾಕೆ ಹೆದರ್ಸಿ ಕಳ್ಸಿದೀನಿ? ನಾ ಬೈದ ಯಾಕೆ ಕಳ್ಸಿದಿ?
ಎಲ್ಲಿ ಬೈದೇನ್ರಿ ನಾ ಅಕ್ಕಿಗೆ? ಎಲ್ಲಿ ಬೈದೇನಿ ಕೇಳ್ರಿ ಅಕ್ಕಿಗೆ.
ಸುಳ್ಳು ಹೇಳ್ತಾಳ ಅನ್ನಕ್ಕೆ ಸುಮ್ಮನೆ ನಿಂದ್ರಿ ನೀನ.
ಏ ಹೋಗ್ರಿ ಹೋಗ್ರಿ, ಬಾಳ ಶಾಣೆ ಅದಿರಿ, ಹೋಗ್ರಿ.
ಬಾಳ ಮಾತಾಡ್ತಿದ್ದಮ್ಮ ನೀನ. ನಿನಗ್ ಮತ್ತೆ ನೆಟ್ಟ್ಯಾಗ ಕಲ್ಲು ಕರೆ ಕರೆಗೂ ಹಾಕಿ ಬಿಡ್ತಾನ ನಾ. ತಡಿ, ನಿನಗ್ ಮಾಡ್ತೀನಿ ತಡಿ. ಕಲ್ಲು ಇಲ್ಲ ಕಲ್ಲು ಕಲ್ಲು
ತಗೋರಿ.
ಈ ಸಣ್ಣ ಕಲ್ಲು ನಡೆಂಗಿಲ್ಪ ನಿನ್ ಟಕ್ಳು ತಡಿಗೆ. ತಡಿ, ದೊಡ್ಡ ಕಲ್ಲು ತಗೋತೀನಿ.
ಏ ಹೋಗ್ರಿ, ಬಾಳ ಶಾಣೆ ಅದಿರಿ, ಹೋಗ್ರಿ. ಕಲ್ಲು ತಗೊಂಡ್ ಹೊಡಿತಾರಂತೆ, ಕಲ್ಲು ತಗೊಂಡ್ ತಲ್ಯಾಗ ಹೋಗ್ರಿ.
ನೀ ಏನ್ ಹೇಳ್ತೀಯ ಹೋಗಂತಂದ? ನಾನ ಹೋಗ್ತೇನೆ ತಗೋ, ಸುಮ್ಮನೆ ನಿಂದ್ರ. ನಾಳಿಂದ ಇಲ್ಲೇ ಆಟ ನೀನ. ಇವೇನ್ರ ಅಂದ ಅಂದ್ರ ಕರೆ ಕರೆಗೂ ಏನು ತಗೋ ಹೊಡೆದಿಲ್ಲ ಅಂದ್ರೆ ನೋಡು ಮತ್ತೆ.
ಹೇ ನಾನು ಹೊಡಿಲಿಲ್ಲ ಅಂದ್ರೆ ನೋಡ್ರಿ ಮತ್ತ ಅಕ್ಕಿಗೆ ಬಾಳ ಕೆಟ್ಟ ಹೊಡಿತೇನೆ ಅಕ್ಕಿಗೆ.
ಬಾ. ಏ ಏನ ಆಕಿಗೆ ಹೊಡಿತೀನಿ ಹಿಡಿತೀನಿ ನೋಡ್ ಮತ್ತಿನ.
ಏನ್ರಿ ಕೈಗಿ ಮಾಡತ್ತೀರಲ್ರಿ ನೀವು?
ಹೌದ್ ಮತ್ತ ಹೋಗ.
ಏ ಹೋಗ್ರಿ, ನೀವು ಹೋಗ್ರಿ, ಬಾಳ ಶಾಣೆ ಅದಿರಿ.
ಹಾ
ಜಗಳ ಮಾಡಾಕ್ ಬಂದಾರ ಜಗಳ. ಮನ್ಯಾಗ ಏನಪ್ಪಾ ಅನ್ನ ಮತ್ತು ಪಲ್ಯ ಐತಿ, ಸಾರ ಇಲ್ಲ. ಆ ಬಾಜು ಮನೆಯವ್ರ ಕೇಳ್ತೇನೆ ತಡಿ, ಕೊಟ್ರೆ ಕೊಡ್ಬೋದು. ಅಕ್ಕಾರ ಕೂಡ ಜಗಳ ಒಂದ್ ಮಾಡೇನ್ ನಾನು, ಕೊಡ್ತಾರಿಲ್ಲ ನೋಡ್ಬೇಕಪ್ಪ ಅವ್ರು. ಹಂಗೇನಿಲ್ಲ ಅವ್ರು, ಚಲೋ ಅದಾರ ಅವ್ರು, ಕೊಡ್ತಾರ ಅವ್ರು.
ಅಕ್ಕಾರ
ಏನ್ರಿ ಅಂಕಲ್?
ಅಪ್ಪಿ ನಿಮ್ಮ ಅವ್ವ ಕರಿಪ ಸ್ವಲ್ಪ.
ಕಡಿತಂತೇರಿ ಅಂಕಲ್. ಮಮ್ಮಿ.
ಏನ ಏನ್ರಿ ಅಣ್ಣಾರ?
ಅಕ್ಕಾರ ನಮ್ಮ ಮನ್ಯಾಗ ಇವತ್ತ ಸಾರ್ ಮಾಡಿಲ್ರಿಪ್ಪ, ಸ್ವಲ್ಪ ಸಾರ್ ಕೊಡ್ರಿ.
ಸಾರಿ ಸಾರಿ ಇಲ್ಲ ನಮ್ಮ ಮನ್ಯಾಗ ಒಂದ್ ಕೆಜಿ ಖಾರ ಐತ್ ನೋಡ್ರಿ, ಕೊಡ್ಲಿ ತಿಂದು ಉಳ್ಳಾಡ್ರಿ.
ಏನ್ರಿಪ್ಪ ಅಕ್ಕಾರ, ನೀವು ಆಗಲೇ ಜಗಳ ಮಾಡಿ ಅಂತ ಸಿಟ್ಟಾಗಿರೇನ್ರಿ? ಕೊಡ್ರಿ ಅಕ್ಕಾರ, ಸ್ವಲ್ಪ ಸಾರ್ ಕೊಡ್ರಿ.
ಏ ಹೋಗೋಪ್ಪ ಹೋಗ್, ಸುಮ್ನ ಜಗಳ ಮಾಡೋದ್ ಗೊತ್ತೈತಿ, ನನ್ ಮಗಳಿಗೆ ಹೆದರ್ಸೋದ್ ಗೊತ್ತೈತಿ. ಈಗ ಸಾರ್ ಕೇಳಾಕ್ ಬಂದ ಏನ್ ಚಂದ, ಸ್ವಲ್ಪ ನಾಚಿಕೆ ಐತಿ ಹಿಂಗ ಇನ್ನ ಮಾಡ್ಕೊಂಡ್ ತಿನ್ನೋಗ.
ಕುಡುದಿಲ್ಲಲ್ರಿ ನೀವು ಸಾರ, ಕೊಡ್ಬ್ಯಾಡ್ರಿ ನೀವು. ನಾ ಏನ್ ಮಾಡೋದು ಮಾಡ್ತೇನ್ರಿ. ನಿಮ್ ಮಗಳ್ ನಮ್ಮ ಮನಿ ಮುಂದ್ ಬಂದ್ ಆಳ್ಲಿರಿ ಅಕ್ಕಿ, ಅವಾಗ ಮಾಡ್ತೇನ್ ನೋಡ್ರಿ. ನಾ ಅಕ್ಕಿ ಕರೆನೂ ಹೊಡಿತೇನ್ರಿ ನಾ ಅಕ್ಕಿಗೆ. ಆಗಲೇ ಸುಳ್ ಸುಳ್ಳು ಇದ್ದೇರಿ ನಾ ಹೊಡಿತೇನೆ ಅಂತೇಳಿ, ಈ ಕರೆನೂ ಹೊಡಿತೇನ್ರಿ ನಾ ಅಕ್ಕಿಗೆ ನೋಡ್ರಿ ನೀವು.
ಹೋಗೋಪ್ಪ ಹೋಗ, ಬಾಳ ಮಾತಾಡತಿಲ್ಲ, ನಾನು ನೋಡೇ ಬಿಡ್ತೇನೆ, ಅದೇ ಹೊಡಿತೀನಿ ನನ್ನ ಮಗಳಿಗೆ ಅಂತಂದೆ.
A B C D F G H I J K L.
ನಮ್ಮ ಮನಿ ಮುಂದೆ ಆಡತ್ತಿಲ್ಲ, ಅವ್ರ ಮನಿ ಮುಂದೆ ಆಡತ್ತಿಲ್ಲ, ನಟ್ಟ ನಡು ಆಡತ್ತಾರ ಇವ್ರು. ಆದ್ರೂ ಮಾಡ್ತೇನೆ ತಡಿ ಇವ್ರಿಗೆ. ಎಷ್ಟು ಸಲ ಹೇಳಿದ್ರು ಕೇಳುದಿಲ್ಲ ಇವ್ರು. ಹಾ, ಈಗ ನಮ್ಮ ಮನಿ ಮುಂದೆ ಆಡತ್ತಾರ ಇವ್ರು. ನಮ್ಮ ಮನಿ ಮುಂದೆ ಎದಕ್ಕೆ ಆಡಾಕತ್ತೀರಿ? ನಡ್ರಿ ನಡ್ರಿ ನಡಿ, ಏ ನಡಿ.
Mummy mummy ಭಾಡನ್ಕೆ ಭಾಡನ್ಕೆ.
ಬಾಳ ಆಗೈತ್ ನಡಿ, ಒಂದ್ ಹಳಕಟ್ಟ ಬಾಡ್ಯಾ ಅಂದ ಊರ್ ಬಾಡ್ಯಾ ಅಂದ ನನ್ನ ಮಕ್ಕಳಿಗೆ ಆಟಾಡಕ್ ಬಿಡಾತಿಲ್ಲಮ್ಮ. ಎಲ್ಲ ಬನವ. ಏ ಏನ ನಿಂದ ಮಾತ? ಆ ಅಗ್ಲರ ಬೈದಾರಲ್ಲ ನಿನಗ?
ನಮ್ಮ ಮನಿ ಮುಂದೆ ಆಡತ್ತಾರ್ರಿ ಅವ್ರು, ಅದಕ್ಕ ಹೊಡೆದಾರಿ ನಾ.
ಏ ನಿನ್ನ ನಿನ್ನ ಬಾಡ್ಯಾ ಅದೊಂದ ಸಣ್ಣ ಹುಡುಗರು ಅಂತೂ ನೋಡತಿಲ್ಲ, ಎದು ಕುಡಾತಿ ಅವ್ರಿಗೆ? ನನ್ನ ಗಂಡ ಬರ್ಲ್ ತಡಿ ಮಾಡಿಸ್ತೀನಿ ನಿನಗ.
ನೋಡೋಣ ತಗೋರಿ, ನೋಡೋಣಂತ. ನಿಮ್ ಗಂಡ ಬರ್ತಾನೆ, ಯಾರು ಬರ್ತಾರ ನೋಡೋಣ ತಗೋರಿ. ಏ ಮಾರ ಆಯ್ತ ಬಾ
ಐ ಬಿಡ್ಲಾ ಹುಡುಗಿ ಅಯ್ಯ ಬಾಡ್ಯಾ ಬಿಡ.
ನಡೆ.
ಮಾಡಿಸ್ ನನ್ನ ಗಂಡ ಬಂದ ಮಾಡಿಸ್ತೀನಿ, ಬಾಳ್ ಮಾಡಾತಿ ಎಲ್ಲಿ?
ತೆಗೀರಿ ತೆಗೀರಿ. ಈಗ ಎರಿ ದಾಟಿ ಬರೋಂಗಿಲ್ಲ ನೋಡ್ರಿ ನಿಮ್ಮ ಮಕ್ಕಳೇ.
ಹೌದಾ ಹೌದಾ, ತಡಿ ನಾನು ಹಾಕ್ತೇನೆ ತಡಿ. ನೀನ ನೀ ಈ ಗೆರಿ ದಾಟಿ ಪಲ್ಯ ಕೊಡ್ರಿ ಅಕ್ಕರ, ಸಾರ್ ಕೊಡ್ರಿ ಅಕ್ಕರ ಅಂತ ಬಂದೆ ಅಂದ್ರ ಅವಾಗ ಮಾಡ್ತೀನಿ ನಾನು ನಿನಗ.
ಗೆರಿ ದಾಟಿ ಬಂದ್ರ ಬ್ಯಾರೇನ ಆಕೇತ್ ನೋಡ್ರಿ.
ನೀ ಕೇಳಾಕ ಬರ್ತೀನಿ, ನೀ ಆಸೆ ಬುರ್ಕ ಕೇಳಾಕ ಬರ್ತೀನಿ, ಅವಾಗ ಮಾತಾಡ್ತೇನೆ ನಾನು. ನನ್ನ ಗಂಡ ಬರ್ಲಿ ಅವಾಗ ಮಾಡಿಸ್ತೀನಿ ನಿಂಗ. ಆಟಾಡ್ರಿವ ನೀವು ಇಲ್ಲೇ ಹೋಗ ಹೋಗ.
ಆ ಗೆರಿ ದಾಟಿ ಒಂದ್ ಕಾಲ್ ಇಡ್ರಿ, ಕಾಲ ಕಡಿತೇನ್ ನೋಡ್ರಿ ಮತ್ತ ಹೇಳತ್ತೇನೆ.
ನೀ.